ಹಾಂ ರಮ್ಯಾ, ಸರಿ. ಹಾಂ, ಹಂಗೆ ಮಾಡ. ಅಂದ್ರೆ ಮುಂದಿನ ವಾರ ನೀನು ಎಕ್ಸಾಮ್ ಮುಗಿತಾ ಹೋದಲ್ಲ, ಎಲ್ಲ ಪೇಪರ್ ಚಂದಾಗಿ ಬರ್ದಿ? ಹ್ಞೂ ಅಕ್ಕ, ಎಲ್ಲ ಚಂದಾಗಿ ಬರ್ತೀನಿ. ಮುಂದಿನ ವಾರ ಈ ಎಕ್ಸಾಮ್ ಮುಗಿದ್ವು ಅಂತಂದ್ರೆ ಮತ್ತೆ ಒಂದು 1.5-2 ತಿಂಗಳಿಗೆ ರಿಸಲ್ಟ್ ಬರ್ತೈತಿ. ಮತ್ತು ಆಮೇಲೆ ಕೆಲಸ ಮಾಡ್ಬೇಕಂತ ಮಾಡಿ ಏನ ನೋಡ್ತೇನಕ್ಕ. ಮತ್ತು ಹೋಗ್ತೇನೆ, ಮಾಡಿದ್ರೆ ಸ್ವಲ್ಪ ಅಪ್ಪಗೂ ಅಮ್ಮಗೂ ಹೆಲ್ಪ್ ಆಗ್ತೈತಲ್ಲ, ಸ್ವಲ್ಪ ಕೆಲ್ಸಕ್ಕೆ ಹೋಗ್ತೇನೆ. ಸರಿ ಆಯ್ತು. ಹಾಂ ನೋಡು, ಇಲ್ಲಾದ್ರೆ ಬರಂಗಿದ್ರೆ ಬಾ ನಮ್ಮ ಮನೀಗ. ಸರಿ ಅಕ್ಕ, ಭವ್ಯಾಂದು ಎಕ್ಸಾಮ್ ಮುಗೀತಂದ್ರೆ ಇಬ್ರು ಸೇರಿ ಬರ್ತೇವೆ ತಗೋ. ಹಾಂ ಆಯ್ತಪ್ಪ, ಇಡ್ಲಿ. ಅಕ್ಕ, ನೀ ಎಲ್ಲ ಚಲೋ ಅದೆಯಲ್ಲ, ಆರಾಮದಿಯಲ್ಲ? ಮತ್ತೇನು ಪ್ರಾಬ್ಲಮ್ ಇಲ್ಲಲ್ಲ? ಇಲ್ಲಪ್ಪ, ಏನೂ ಪ್ರಾಬ್ಲಮ್ ಇಲ್ಲ, ಎಲ್ಲ ಆರಾಮದೆ ನೋಡು. ನಿಮ್ಮ ಮಾವ ಅಂತೂ ಭಾಳ ಚಲೋ ನೋಡ್ಕೊಳತ್ತಾರ ನಂಗೆ. ಆಮೇಲೆ ಅಮ್ಮನೂ ಚಂದಾಗ ಅದಾರ ನನ್ನ ಜೊತೆಗೆ. ಮುಂಚೆಯಿಂದಾನು ಹಂಗೆ ಇದ್ರೆ ಈಗೂ ಹಂಗೆ ಅದಾರ. ಇನ್ಮೇಲಂತೂ ಇನ್ನೂ ಭಾಳ ಪ್ರೀತಿ ಆಗೈತೆ ಅವ್ರಿಗೆ ನನ್ನ ಮೇಲೆ. ಅಷ್ಟ ಸಾಕಕ್ಕ, ಮತ್ತೆ ಏನಿಲ್ಲ. ಸರಿ ತಗೋ, ಆಯ್ತು, ಮತ್ತೆ ನಾನು ಫೋನ್ ಮಾಡ್ತೇನೆ, ಇಡ್ಲಿ. ಆಯ್ತು ರಮ್ಯಾ, ಬಾಯ್.
ಮಧು.
ರೀ, ಯಾವಾಗ ಬಂದ್ರಿ?
ಈಗ ಬಂದೆ, ಮನೆಯೆಲ್ಲ ಹುಡ್ಕ್ಯಾಡ್ ಬಂದೆ. ಇವತ್ತೇನು ನನ್ನ ಮುದ್ದಿನ ಹೆಂಡತಿ ಇಲ್ಲಿ ಬಂದು ನಿಂತಾಳ?
ಅದು ಏನಿಲ್ಲ ರೀ, ಈ ಗಿಡಕ್ಕೆಲ್ಲ ನೀರು ಹಾಕ್ಬೇಕು, ಸ್ವಲ್ಪ ಕ್ಲೀನ್ ಮಾಡಬೇಕು ಅಂತ ಅನಿಸ್ತಾ ಬಂದೆ. ಹಂಗ ರಮ್ಯಾ ಫೋನ್ ಮಾಡಿದ್ಲು, ಮಾತಾಡ್ಕೊಂತ ಇಲ್ಲೇ ನಿಂತ್ಕೊಂಡೆ.
ಹೌದಾ, ನಿನಗೊಂದು ಸರ್ಪ್ರೈಸ್ ಐತಿ.
ಸರ್ಪ್ರೈಸಾ? ಏನದು? ಮಧು ಅಮ್ಮ, ನಾನು ಇಲ್ಲೇ ಅದೇನ್ರಿ, ಬಂದೆ. ಓ, ಇಬ್ರು ಇಲ್ಲೇ ನಿಂತೀರಾ? ಹ್ಞೂ ಅಮ್ಮ, ಇಲ್ಲೇ ಗಿಡಕ್ಕದು ನೀರು ಹಾಕೊಂತ ಸ್ವಲ್ಪ ಸ್ವಚ್ಛ ಮಾಡ್ಕೊಂತ ಇಲ್ಲೇ ನಿಂತಿದ್ದೆ. ಹಂಗ ರಮ್ಯಾನ್ ಫೋನ್ ಬಂತ, ಮಾತಾಡ್ಕೊಂತ ನಿಂತ್ಬಿಟ್ಟೆ.
ಅಷ್ಟೊತ್ತಿಗೆ ನಾನು ಬಂದೆ ಅಮ್ಮ. ನಾ ಇನ್ನೂ ಏನು ಮಾಡಾತಿದ್ದಿ ಇಲ್ಲ ಅಂತ ಕೇಳಾತಿದ್ದೆ, ನೀ ಬಂದಿ.
ಹೌದಾ? ಅಂದಂಗ ಅಡ್ಗಿದು ಅಮ್ಮ, ಅಡ್ಗಿಗ ಯಾರನ್ನೂ ಹಚ್ಚಬೇಡ್ರಿ, ನಾನು ಅಡ್ಗೆ ಕೆಲಸ ಮಾಡ್ಕೋತೇನೆ. ಅಲ್ಲ, ನೀ ಸ್ಕೂಲಿಗೆ ಹೋಗ್ಬೇಕಲ್ಲ? ಇಲ್ಲ ಅಮ್ಮ, ನಾನು ಸ್ಕೂಲಿಗೆ ಹೋಗಲ್ಲ ಇನ್ಮೇಲೆ.
ಮಧು, ಯಾಕ? ಅದು ನಿನ್ ಕಲೆ, ಅದನ್ ಬಿಟ್ಟು ಇರಕ್ಕಾಗ್ತತಿ? ಹಾ, ನೀ ದುಡ್ಡಿಗಲ್ಲ, ಹಂಗ ಹೋಗಿ ಕ್ಲಾಸಸ್ ಹೇಳ್ಬಾ, ಮಕ್ಳಿಗೆ ಉಪಯೋಗ ಆಗ್ತತಿ.
ಅಯ್ಯೋ ರೀ, ಅದು ಹಂಗಲ್ಲ, ಇನ್ಮೇಲೆ ನಾನು ಹಂಗೆ ಕ್ಲಾಸಿಗೆಲ್ಲ ಹೋಗಕ್ ಆಗೋದಿಲ್ಲ.
ಯಾಕೆ ಮಧು, ಏನಾತು? ಏನಾರ ಪ್ರಾಬ್ಲಮ್ ಆಗೈತಾ? ಯಾರಾರ ಏನಾರ ಅಂದ್ರ?
ಅದು ಹಂಗಲ್ಲ ರೀ. ಸೂರಜ, ನೀ ಸ್ವಲ್ಪ ಸುಮ್ಮನಿರಪ್ಪ. ನನ್ನ ಸೊಸಿ ಏನು ಹೇಳ್ತಿರ್ತಾಳ ಅದು ಕರೆಕ್ಟಾಗಿನೇ ಇರ್ತೈತಿ, ನೀ ಏನಾರ ಮಾತಾಡಕ್ ಹೋಗ್ಬೇಡ.
ಹಂಗಾರ ಮಧು, ನಿನ್ಗೆ ಇಲ್ಲಿಂದ ಅಲ್ಲಿಗೆ ಹೋಗಾಕ ಪ್ರಾಬ್ಲಮ್ ಆಗ್ತಿರ್ಬೋದು ಅಥವಾ ತ್ರಾಸ ಆಗ್ತಿರ್ಬೋದು. ಒಂದ್ ಕೆಲಸ ಮಾಡ್ತೇನೆ, ಇಲ್ಲೇ ಒಂದು ನಾಟ್ಯ ಸ್ಕೂಲ್ ಓಪನ್ ಮಾಡ್ಕೊಟ್ಬಿಡ್ತೇನೆ ನಿನಗೆ.
ಅಯ್ಯೋ, ಈಗ ಬೇಡ ರೀ.
ಅಲ್ಲ, ನಿಂದು ಕಲೆ ನೀನು ಮರ್ತಂಗ ಆಗಂಗಿಲ್ಲ. ಅಲ್ಲಿ ಹೋಗಂದ್ರ ಅಲ್ಲೂ ಅಲ್ಲೇ ಅಂತಿದ್ದಿ. ನನ್ಗೆ ಆಕ್ಚುಲಿ ಭಾಳ ದಿವಸದಿಂದ ಅದು ಒಂದು ತಲೆ ಒಳಗಿತ್ತು. ಅಂದ್ರ ದುಡ್ಡಿನ ಸಲ ಓಪನ್ ಮಾಡಕತ್ತಿಲ್ಲ ನಾನು. ಈ ಬಡ ಮಕ್ಕಳಿಗೆಲ್ಲ ಹೇಳ್ಕೊಟ್ರೆ ಸ್ವಲ್ಪ ಉಪಯೋಗ ಆಗ್ತದಲ್ಲ, ಚಾರಿಟಿ ತರ ಮಾಡಕತ್ತೀನಿ.
ನಿಮ್ಮ ಉದ್ದೇಶ ಸರಿ ಐತ್ರಿ, ಆದ್ರೆ ಈಗ ನನಗೂ ಒಂದು ಸ್ವಲ್ಪ ಮನೆ ಕಡೆ ಗಮನ ಕೊಡ್ಬೇಕಂತ ಅನ್ಸಕತೈತಿ. ಅಲ್ಲ ಮಧು, ಅಲ್ಲಮ್ಮ, ಅದು ಹಂಗಲ್ಲ. ನಾನು ಈಗ ಈಗ ತಾನೇ ಇಲ್ಲಿ ಜವಾಬ್ದಾರಿ ತಗೊಳತೇನೆ. ನಿಭಾಯಿಸ್ಬೇಕು ಅಂತ ಅಂದ್ರೆ ನನಗೂ ಸ್ವಲ್ಪ ಕಾಲಾವಕಾಶ ಬೇಕು. ಮನಿದು ಆಚಾರ ವಿಚಾರ ಎಲ್ಲ ತಿಳ್ಕೊಬೇಕು, ಇಲ್ಲಿ ಪದ್ಧತಿ ರೀತಿ ನೀತಿ ಎಲ್ಲ ತಿಳ್ಕೊಬೇಕು. ಅದೇ ರೀತಿ ಸ್ವಲ್ಪ ಟೈಮ್ ತಗೋತೇನಮ್ಮ. ಮನಿ ಜವಾಬ್ದಾರಿ ನಿಭಾಯಿಸೋದೆಲ್ಲ ಕಲ್ತೆ ಅಂತ ಅಂದ್ರೆ ಆಮೇಲೆ ಮುಂದಿನ ವಿಚಾರ ಮಾಡಕ್ ಬರ್ತೈತಿ ಅಂತ.
ಅಲ್ಲ ಮಧು, ನೀನು ಮನಿಯೆಲ್ಲ ನಿಭಾಯಿಸು, ನಿನಗೇನು ಬೇಡ ಅಂತ ಹೇಳಿಲ್ಲ. ಆಮೇಲೆ ದುಡ್ಡಿನ ಸಲುವಾಗಿ ನೀ ದುಡಿ ಅಂತಾನು ಹೇಳಕತ್ತಿಲ್ಲ. ಅಂದ್ರ ನಿನಗೆ ಈ ಡಾನ್ಸು, ಹಾಡು, ನೃತ್ಯ ಕಲೆ ಎಲ್ಲ ಅಂದ್ರ ಬಹಳ ಇಷ್ಟ. ನಿನಗೂ ಒಂದ್ ಸ್ವಲ್ಪ ಮನ್ಸಿಗೆ ಸಮಾಧಾನ ನೆಮ್ಮದಿ ಸಿಗ್ತೈತಿ ಮಕ್ಕಳ ಜೊತೆಗೆ ಟೈಮ್ ಸ್ಪೆಂಡ್ ಮಾಡ್ಕೊಂಡ್ರ ಅಂತ.
ಹಾಂ, ಈಗ ನನ್ನ ದಾರಿಗೆ ಬಂದ್ರಿ ನೋಡಿ ನೀವು.
ಏನೋ ನಿಂದಾರಿಗ?
ಅಂದ್ರೆ ಇನ್ಮೇಲೆ ನಮಗೂ ಯಾವಾಗ ಬೇಕಾದವಾಗ ಮಕ್ಕಳಾಗ್ಬೋದಲ್ಲ. ಹಾಗಾಗಿ ಈಗ ನಾನು ಡ್ಯಾನ್ಸದು ಮಾಡಕ್ಕೆ ಹೋದೆ ಅಂತಂದ್ರೆ ನಾಳೆ ಸ್ವಲ್ಪ ನನ್ನ ಮಗುಗೆ ತೊಂದರೆ ಆದ್ರೆ ಏನು ಮಾಡಲಿ? ಹಾಗಾಗಿ ಒಂದು ಪಾಪು ಆಗೋ ತನಕ ನಾನೇನು ಕ್ಲಾಸಸ್ ಮಾಡೋದಿಲ್ಲ. ನೋಡ್ದೇನಪ್ಪ, ಆಕೆ ಹೇಳಿದ ಮಾತು ಕೇಳಿದೆ.
ಓ, ಈ ರೀತಿ ಉದ್ದೇಶ ಆಯ್ತಾ? ಸರಿ ಬಿಡು ಮಧು, ನಿನ್ಗೆ ಯಾವಾಗ ಏನ್ ಮಾಡ್ಬೇಕು ಅನಿಸ್ತೈತಿ ಹೇಳು. ಯಾವ್ದ ಕಾರಣಕ್ಕೂ ನಾನು ಇಲ್ಲೇ ಎಲ್ಲೇ ಆಜು ಬಾಜು ಒಂದು ಸೈಟ್ ನೋಡ್ತೀನಿ. ಸೈಟ್ ನೋಡಿ ಅಲ್ಲೇ ಒಂದು ಬಿಲ್ಡಿಂಗ್ ಕಟ್ಟಿಸಿ ಒಂದು ಡಾನ್ಸ್ ಕ್ಲಾಸ್ ನಿನಗೆ ಮಾಡ್ಕೊಟ್ಬಿಟ್ಟೆ ಅಂತ ಅಂದ್ರೆ ಅಲ್ಲಿಗೆ ಬರ್ತೈತಿ ಟೈಮ್ ಎಲ್ಲ.
ಸರಿ.
ಅದಕ್ಕೆ ಅಂದೆ ನಿನ್ನ ಇಷ್ಟಪ್ಪ, ಮತ್ತೆ ಮನೆಯೊಳಗೆ ಇರಾಕ್ ನಿನಗೆ ಬೇಜಾರಾಗ್ತೈತೇನ ಅಂತ ಕೇಳಿದೆ.
ಇಲ್ಲ ಬೇಡ, ಮನೆ ಕೆಲ್ಸಕ್ಕೆ ಬೇಕಂದ್ರೆ ಕಾವೇರಿ ಅದಾಳ, ಆಕಿ ಮಾಡ್ತಾಳ. ಅಡ್ಗಿದು ಏನು ಬೇಡ ಅಮ್ಮ, ನೀವು ನನಗೆ ಏನೇನು ಮಾಡ್ಬೇಕು ಹೇಳ್ಕೊಟ್ಬಿಡ್ರಿ, ನನಗೆಲ್ಲ ಅಡ್ಗೆ ಬರ್ತೈತಿ. ಆದರೂ ಒಂದು ಸ್ವಲ್ಪ ನಿಮ್ಮ ಕೈಯಿಂದ ಮಾಡಿದ ಅಡ್ಗೆ ಅಂತಂದ್ರೆ ಅದ್ರ ರುಚಿನ ಬೇರೆ ಇರ್ತೈತಲ್ಲ, ನಾ ಮಾಡ್ತೇನೆ. ಹೆಂಗಿದ್ರು ಸುರೇಶ್ನು ಇಲ್ಲೇ ಇರ್ತಾನ.
ಆದ್ರೆ ಸುರೇಶನ್ ಹೆಲ್ಪ್ ಭಾಳ ತಗೊಳಕ್ಕಾಗಲ್ಲ ಮಧು, ಅವನು ಅವ್ನ ಕರಿಯರ್ ಕಡೆ ಭಾಳ ಲಕ್ಷ್ಯ ಕೊಡಾಕತ್ತಾನ. ಈಗ ಅವನಿಗ ಗೆಲುವು ಸಿಗಾಕತೈತಿ.
ಹೌದು ರೀ, ನನಗೂ ಗೊತ್ತು, ನಾನು ಅಡುಗೆ ಚೆನ್ನಾಗಿ ಮಾಡ್ತೀನಿ, ನನಗೂ ಎಲ್ಲ ಬರ್ತೈತಿ. ಅವರು ಈಗ ಹೋಟೆಲ್ ಮ್ಯಾನೇಜ್ಮೆಂಟ್ ಕೋರ್ಸ್ ಮಾಡತ್ತಾರಲ್ಲ, ಸ್ವಲ್ಪ ವೆರೈಟಿ ವೆರೈಟಿ ಎಲ್ಲ ಮಾಡ್ತಾರ, ಅದನ್ನ ನಾನು ಕಲ್ಕೊಳ್ಳೋದು ಬೇಡ.
ಓ ಹಂಗ.
ಸಂಡೆಗೆ ಒಂದ್ಸರಿ ಅವ್ರಿಗೆ ರಜೆ ಇರ್ತೈತಲ್ಲ, ಮನೆಯೊಳಗೆ ಟೈಮ್ ಸ್ಪೆಂಡ್ ಮಾಡ್ತಾರ.
ಹೋಟೆಲ್ಗೆ ಯಾರು ಹೋಗ್ತಾರಲ್ಲೇ?
ಅಲ್ಲಿ ಹೋಗಿ ಬಂದು ಮಾಡ್ತಿರ್ತಾರ. ಪಾಪ ಅವ್ರಿಗೆ ಅಲ್ಲೇ ಬಿಟ್ಬಿಟ್ರ ಅವ್ರಿಗೂ ಮನ್ಸಿಗೆ ಒಂದು ಸ್ವಲ್ಪ ಸಮಾಧಾನ ಅನ್ನೋದು ಬೇಡ. ಬರೀ ಅದ್ರೊಳಗಡೆನೆ ಇದ್ಬಿಟ್ರ ಮನೆ ಕಡೆ ಲಕ್ಷ್ಯ ಕೊಡೋದು ಯಾರು? ಅವ್ರಿಗೂ ಮನೆಗಿನ ಮಂದಿ ಜೊತೆಗೆ ಟೈಮ್ ಸ್ಪೆಂಡ್ ಮಾಡ್ಬೇಕಂತಂದು ಹೇಳಿ ಅನಿಸ್ತಿರ್ತೈತಿ. ನೀವು ಈ ರೀತಿ ಓದು ಓದು, ಅಲ್ಲಿ ನೋಡ್ಕೋ ಇಲ್ಲಿ ನೋಡ್ಕೋ ಬಿಸ್ನೆಸ್ ಅಂತಂದು ಹೇಳಿ ಅವ್ರ ತಲೆ ಒಳಗೆ ತುಂಬಾಕತ್ರ, ಅಯ್ಯೋ ನಮ್ಮ ಅಣ್ಣ ಹೇಳಕತ್ತಾರ ನಾ ಮಾಡಬೇಕು ಅಂತಂದು ಹೇಳಿ ಮಾಡ್ತಾರ ವಿನಃ ಅವ್ರಿಗೆ ಇಲ್ಲಿ ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಅನ್ನೋದನ್ನ ಮನಸ್ಸಿನಾಗ ಇಟ್ಕೊಂಡು ಅಲ್ಲೇ ಹಂಗ ತಮ್ಮ ಕೆಲಸ ತಾವು ಮಾಡ್ಕೊಂತಿರ್ತಾರ. ಅದಕ್ಕೆ ನಾವು ಸ್ವಲ್ಪ ಅರ್ಥ ಮಾಡ್ಕೊಂಡು ಅಲ್ಲೂ ಇಲ್ಲೂ ಮಾಡಕ್ಕೆ ಅವ್ರಿಗೆ ಸ್ವಲ್ಪ ವ್ಯವಸ್ಥೆ ಮಾಡ್ಕೊಡ್ಬೇಕು.
ಹೌದು ಮಧು, ನೀ ಹೇಳಾತಿದ್ ನಿಜ, ಅದು ನಿಜನ. ಮನ್ಸಿಗ ಸ್ವಲ್ಪ ಖುಷಿ ಕೊಡುವಂತ ಕೆಲಸನೂ ಮಾಡ್ಬೇಕು.
ಸರಿ ರೀ, ಇವತ್ತಿಂದ ಅಡ್ಗೆ ನಾನ ಮಾಡ್ತೇನೆ. ಅಮ್ಮ ಯಾರು ಅಡ್ಗಿದವ್ರು ಬೇಡ. ಸರಿನವ, ನೀ ಹೆಂಗೆ ಹೇಳ್ತಿ ಹಂಗ. ನಿನಗೇನಾರ ಸ್ವಲ್ಪ ಹೆಲ್ಪ್ ಬೇಕಂದ್ರೆ ಹೇಳು, ನಾ ಮಾಡ್ತೇನೆ. ಏನು ಬೇಡಮ್ಮ, ನಾ ಎಲ್ಲ ಕೆಲಸ ಮಾಡ್ಕೋತೀನಿ. ಯಾವ್ಯಾವ ಅಡ್ಗೆ ಏನೇನು ಮಾಡ್ಬೇಕು ಹೆಂಗೆ ಮಾಡ್ಬೇಕಂತ ನೀವು ಹೇಳ್ಬಿಡ್ರಿ, ಅದ್ರ ತಕ್ಕಂಗ ನಾ ಮಾಡ್ತೇನೆ. ಸರಿ ಮಧು, ನಿನಗೆ ಹೆಂಗೆ ಬೇಕೋ ಹಂಗೆ ನೀ ಮಾಡ್ಕೊ ಆತಾ. ನಾನು ಒಳಗೇನು ಕೆಲಸ ಐತಿ ನೋಡ್ಕೊಂಡ್ ಬರ್ತೇನೆ. ನಾನು ಬಂದೆ ಅಮ್ಮ.
ಒಂದ ನಿಮಿಷ ಬಂದೇರು. ಏ ಎಲ್ಲಿದೆಯೋ? ಬಂದೆ ಅಣ್ಣ, ಇಲ್ಲೇ ಮನಿದ ಗೇಟ್ ಹತ್ರ ಅದೇನಿ. ಹೌದಾ, ಸರಿ ಬಾ.
ಮಧು ಅಮ್ಮ, ಅದು ನಾ ತಗೊಂಡಿದ್ದ ಡಿಸಿಷನಿಂದ ನಿಮಗೇನಾರ ಬೇಜಾರಾತಾ? ಇಲ್ಲವ, ನನಗೇನೂ ಬೇಜಾರಿಲ್ಲ. ನಿನಗೆ ಹೆಂಗೆ ಬೇಕೋ ಹಂಗೆ ನೀ ಮಾಡ್ಕೋಬೋದು. ನನಗೆ ನೀವಿಬ್ರು ಖುಷಿಯಿಂದ ಇದ್ರೆ ಅಷ್ಟೇ ಸಾಕು ನೋಡು. ಸರಿ ಅಮ್ಮ, ನಿಮ್ಮ ಈ ಸಪೋರ್ಟಿಗೆ ಭಾಳ ಅಂದ್ರೆ ಭಾಳ thanks. ಇವತ್ತು ನಾವೆಲ್ಲರೂ ಇಷ್ಟು ಖುಷಿಯಿಂದ ಇರ್ಬೇಕಂದ್ರ ಅದಕ್ಕೆ ಮೂಲ ಕಾರಣನ ನೀವು. ನಾನಾ ಹೆಂಗವ? ಅಲ್ಲಮ್ಮ, ನೀವು ಅಷ್ಟು ಸಮಾಧಾನದಿಂದ ಇದ್ದು ನನ್ನ ಜೊತೆಗೆ ಅಷ್ಟೆಲ್ಲ ಚಂದಾಗಿ ಮಾತಾಡ್ತಿದ್ರಿ, ಅವರಿಗೂ ಎಲ್ಲ ತಿಳಿಸಿ ಬುದ್ಧಿವಾದ ಹೇಳ್ತಿದ್ರಿ. ನಾವಿಬ್ರು ಯಾವಾಗ ಜಗಳ ಮಾಡಿ ದೂರ ಆಗಾಕತ್ತೇವೆ ಅಂತ ಗೊತ್ತಾತು, ಅವಾಗ ನೀವು ರಂಪ ರಾಮಾಯಣ ಮಾಡಲಿಲ್ಲ. ಹಂಗ ನಿಮ್ಮ ಅಣ್ಣನ ಮನೆಗೆ ಹೋಗಿ ಇವರಿಗೆ ಬುದ್ಧಿ ಕಲಿಸ್ಬೇಕು ಅಂತ ನೋಡಿದ್ರಿ. ಆ ಟೈಮ್ನಾಗ ಯಾರ್ದು ತಪ್ಪಿತ್ತು ಅಂತಾನೂ ವಿಮರ್ಶೆ ಮಾಡಲಿಲ್ಲ. ನಿಜ ಹೇಳ್ಬೇಕಂದ್ರೆ ನಂದ ತಪ್ಪಿತ್ತು. ನೀವು ಒಂದು ಮಾತು ನನಗೆ ಬೈಲಿಲ್ಲ. ಇನ್ಫ್ಯಾಕ್ಟ್ ನಿಮ್ಮ ಮಗಗ ನೀವು ಬೈದ್ರಿ, ಮಧುನ ಕರ್ಕೊಂಬರೋ ತನಕ ನನ್ನ ಮನೆಗೆ ಬರೋದಿಲ್ಲ ಅಂತಂದು ಹೇಳಿ. ಮಧು, ಇದೆಲ್ಲ ವಿಷಯ ನಿನಗೆ ಗೊತ್ತಾತಾ? ಹ್ಞೂ ಅಮ್ಮ, ಇವ್ರು ಯಾವ ವಿಷಯನೂ ಮುಚ್ಚಿಟ್ಟಿಲ್ಲ, ಪ್ರತಿಯೊಂದು ನನ್ನ ಹತ್ರ ಡಿಸ್ಕಸ್ ಮಾಡಿನ. ಆಮೇಲೆ ನಾನು ಅಂದ್ರೆ ನನಗೆ ಇಲ್ಲಿರಕ್ಕೆ ಇಷ್ಟ ಆಯ್ತೋ ಇಲ್ಲೋ ಅಂತ ಕೇಳಿ ಆಮೇಲೆ ಮುಂದುವರೆದ್ರು. ಅವಾಗ ಏನೇನು ಇಶ್ಯೂ ಆತಲ್ಲ ಅದು ಪ್ರತಿಯೊಂದನ್ನು ಎಕ್ಸ್ಪ್ಲೇನ್ ಮಾಡಿದ್ರು. ಅವ್ರು ಏನೇನು ನಾಟಕ ಮಾಡಿದ್ರು, ನಾನೇನೇನು ಮಾಡಿದೆ. ನಾಟಕನ ಏನು ಮಧು ಅದು? ಅಮ್ಮ ಇಷ್ಟ ಆಯ್ತು, ನಾಟಕ ಅಂತ ಹೇಳೋದಿಲ್ಲ, ಅವರು ನನಗೆ ಬುದ್ಧಿ ಕಲಿಸ್ಬೇಕು ಅಂತಂದು ಹೇಳಿ ತಗೊಂಡಂತ ಒಂದು ಒಳ್ಳೆ ಡಿಸಿಷನ್ ಅಂತ ಅನ್ಬೋದು. ಓ, ಇಷ್ಟೆಲ್ಲ ಆಗೈತೆನಾ ಅಂದ್ರೆ ನಿನ್ನ ಹತ್ರ ಎಲ್ಲ ಹೇಳಿನ ಅವನು ಜೀವನ ಮಾಡಕ್ಕೆ ಕರ್ಕೊಂಬಂದಿದ್ದ. ಹ್ಞೂ ಅಮ್ಮ, ಅದು ಒಂದು ನನಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಯ್ತು. ಅವರಲ್ಲಿ ಯಾವುದೇ ರೀತಿ ಮುಚ್ಚುಮರೆ ಅನ್ನೋದೇ ಇಲ್ಲ. ನನ್ನ ಮೇಲೆ ಅವ್ರಿಗೀಗ ಅಷ್ಟು ಪ್ರೀತಿ ಐತಿ. ಅಷ್ಟ ಸಾಕುವ, ಅದು ಬಿಟ್ಟು ಮತ್ತೆ ಏನು ಬ್ಯಾಡ್ ನೋಡ್ ನಾನು.
ಅಣ್ಣ, ಏನಣ್ಣ ಅಷ್ಟು ಅರ್ಜೆಂಟಾಗಿ ಬರಕ್ಕೆ ಹೇಳಿದ್ದಲ್ಲ?
ಏ ಸುಮ್ಮನೆ ಇಲ್ಲೇ ಇರ ಒಂದ ನಿಮಿಷ. ನಿಮ್ಮ ವೈನಿಗೂ ಮತ್ತು ನಿಮ್ಮ ಅಮ್ಮಗೂ ಸರ್ಪ್ರೈಸ್ ಕೊಡ್ಬೇಕು ನಾನು. ಓ ಹಂಗ, ಸರಿ ಸರಿ ಆಯ್ತು.
ಹೌದು, ಇವ್ರು ಎಲ್ಲಿ ಹೋದ್ರಮ್ಮ? ಇಲ್ಲೇ ಬಂದೆ ಅಂತಂದೇಳಿ ಹೋದ್ರ ಆ ಕಡೆನ ಹೋದ್ರು ನೋಡು. ಹೌದಲ್ಲ, ನನಗನ್ಸಿದ ಮಟ್ಟಿಗೆ ಯಾರಾರ ಕ್ಲೈಂಟ್ಸ್ ಬಂದ್ರೇನ, ಹಾಗಾಗಿ ಆಫೀಸ್ ರೂಮಿಗೆ ಹೋದ್ನೇನವ. ಹಾಂ ಅಮ್ಮ, ಇದ್ರು ಇರ್ಬೋದು. ಬರ್ರಿ, ಅಡುಗೆ ಮಾಡಿ ಮಧ್ಯಾಹ್ನ ಜಲ್ದಿ ಊಟ ಮಾಡಿದ್ರಾತ. ಮತ್ತು ಸುರೇಶಣ್ಣನು ಬರ್ತಾರ, ಅಷ್ಟರೊಳಗಡೆ ಅಡುಗೆ ಮಾಡಿಬಿಟ್ರೆ ಅವರು ಊಟ ಮಾಡಿ ಅವ್ರ ಕ್ಲಾಸಿಗೆ ಹೋಗ್ತಾರೆ. ಸರಿ, ಆದ್ರೆ ಸುರೇಶ ಅನ್ನವ ನಡೀತೈತಿ ಏನ? ಹ್ಞೂ ಅಮ್ಮ, ಅದು ಒಂದೊಂದ್ಸಲಿ ಬಾಯಿ ತಪ್ಪಿ ಬಂದ್ಬಿಡ್ತೈತಿ.
ಏನು ಮಾಡತ್ತೀರಿ ಇಬ್ರು?
ಇನ್ನೇನು ಮಾಡ್ದಪ್ಪ, ಅತ್ತಿ ಸೊಸಿ ಮಾತಾಡ್ಕೊಂತ ನಿಂತಿದ್ವಿ ನೋಡು. ಅಂದಂಗ ನೀ ಏನು ಒಂದೇ ಸಲ ಮಾಯನ ಆಗೋಗ್ಬಿಟ್ಟಲ್ಲ, ಅತ್ತ ಹೋಗ್ಬಿಟ್ಟಿದ್ದಿ.
ಅಯ್ಯೋ ಅಮ್ಮ, ಅದು ಹಂಗಲ್ಲ, ಒಂದು ಸ್ವಲ್ಪ ಕೆಲಸ ಬಂತ ಅದಕ್ಕೆ ಹೋಗಿದ್ದೆ.
ಹ್ಞೂ ಆಯ್ತು ತಗೋ. ಸರಿ ನಡಿ ನಡಿ, ಅಡ್ಗೆಗೆ ಏನು ಮಾಡ್ಬೇಕು?
ಏನು ಇಲ್ಲ, ತಡೀರಿ, ನಿಮ್ಗೊಂದು ಸರ್ಪ್ರೈಸ್ ಐತಿ.
ಸರ್ಪ್ರೈಸಾ? ಏನ್ರಿ ಅದು?
ಸರ್ಪ್ರೈಸ್ ಹೇಳಕ್ಕಾಗಲ್ಲ, ಒಂದು ನಿಮಿಷ ತಡಿ, ತೋರ್ಸೇ ಬಿಡ್ತೇನೆ. <clears throat> ಬಾರಪ್ಪ ಒಳಗ.
ಅಲ್ಲೋ ಸೂರಜ, ಯಾರಿದ? ರೀ ಯಾರು ಇವರು? ನಿಮ್ಮ ಫ್ರೆಂಡನ?
ಅಮ್ಮ, ನಿನಗೆ ಯಾರಂತ ಗೊತ್ತಾಗವಲ್ದ?
ಹ್ಞೂ ಇಲ್ಲಿ ಬಿಡಪ್ಪ, ನಾನು ನೋಡಿನ ಇವ್ರನ್ನ.
ಹ್ಞೂ ಅಮ್ಮ. ಮಧು, ನಿನಗ?
ಹ್ಞೂ ಇಲ್ಲ.
ಅಮ್ಮ.
ಏ, ಇದು ನಮ್ಮ ಸುರೇಶನ್ ಧ್ವನಿ.
ಸುರೇಶ್ ಧ್ವನಿ ಅಲ್ಲ, ಇವನು ಸುರೇಶ.
ಏನೋ ನಮ್ಮ ಸುರೇಶ್ನ?
ಹ್ಞೂ ಅಮ್ಮ, ನಾನಾ ನಿಮ್ಮ ಸುರೇಶ್ನ, ನಿಮ್ಮ ಎರಡನೇ ಮಗ. ಹೆಂಗಾಗ್ಯಾನ?
ಮಸ್ತ್ ಕಾಣಕತ್ತಿ ಬಿಡಪ್ಪ. ಆದ್ರೆ ಇದೇನೋ ನಿನ್ನ ಅವತಾರ?
ಯಾಕಮ್ಮ ಚಂದಾಗಿಲ್ಲ? ಹೋಗ್ಲಿ ಬಿಡು, ನಾ ಮುಂಚಿನಂಗ ಮಾಡ್ಕೊಂಡ್ ಬರ್ತೇನೆ.
ಏ ಇಲ್ಲಪ್ಪ, ಹಂಗೇನಿಲ್ಲ, ಭಾಳ ಒಳ್ಳೆ ರಾಜ್ಕುಮಾರ ಕಣ್ಣಂಗೆ ಕಾಣಕತ್ತಿ ಗೊತ್ತೇನ? ನಿಮ್ಮಿಬ್ರು ಈಗ ನೋಡಿದ್ರ ಸ್ವಂತ ಅಣ್ಣ ತಮ್ಮ ಕಣ್ಣಂಗ ಕಾಣ್ತೀರಿ.
ಹೌದಲ್ಲಮ್ಮ?
ಹೌದ್ರಿ, ಇಬ್ರು ಒಂದೇ ತರ ಕಾಣಕತ್ತೀರಿ ಅಷ್ಟ. ನಿಮ್ ಚಸ್ಮಾ ಐತಿ, ಅವ್ರಿಗೆ ಚಸ್ಮಾ ಇಲ್ಲ. ಏನ್ ಎಲ್ಲೆಲ್ಲೂ ಹೋಲಿಕೆ ತೆಗೆದು ಹಾಕೋಂಗಿಲ್ಲ ನೋಡ್ರಿ. ಅಲ್ಲೋ, ಹಿಂಗೆಲ್ಲ ಬದಲಾಯಿಸ್ಬೋದಾ?
ಏನಿಲ್ಲಮ್ಮ, ಈಗ ಇವನು ಒಂದು ದೊಡ್ಡ ರೆಸ್ಟೋರೆಂಟ್ ಓನರ್ ಅದಾನ, ಅದನ್ನ ಮುಂದೆ ಬೆಳ್ಸಕತಾನ. ಅವ್ನ ಹೆಸರು ಹೆಂಗ್ ಬೆಳಿತೈತಿ ನೋಡ್ತಿರು. ಈಗ ಹೋಟೆಲ್ ಮ್ಯಾನೇಜ್ಮೆಂಟ್ ಕೋರ್ಸು ಮಾಡಕತ್ತಾನ, ಅದ್ರ ತಕ್ಕಂಗ ಇರ್ಬೇಕಲ್ಲ. ಮುಂಚಿನಂಗ ಇದ್ರ ಅದು ಒಂದ್ ರೀತಿ ಬೇರೆನ ಇತ್ತು, ಆದ್ರೆ ಈಗ ಹೆಂಗ್ ಕಾಣಕತ್ತಾನ?
ಅಯ್ಯೋ, ನನ್ನ ದೃಷ್ಟಿನ ಬೀಳ್ತೈತಪ್ಪ.
ಈಗ ಹೆಂಗಿದ್ರು ಇವನಿಗ ಮದುವೆ ಮಾಡ್ಬೇಕಂತ ನೋಡಾಕತ್ತಿದಿ. ಮತ್ತ ಮುಂದ ನೋಡ್ದವ್ರು ನೋಡು, ಒಂದೇ ಮಗಗ ಎರಡನೇ ಮಗಗ ಎಷ್ಟು ಭೇದ ಭಾವ ಮಾಡಿ ಬೆಳೆಸ್ಯಾರ ಮನ್ಯಾಗ. ಒಂದೇ ಮಗ ನೋಡಿದ್ರ ಹಂಗದನ, ಎರಡನೇ ಮಗ ನೋಡಿದ್ರ ಹಿಂಗದನ ಅಂತ ಆಡ್ಕೊಳಲ್ಲ ಜನ.
ಅಯ್ಯೋ, ಜನಕ್ಕೆ ಏನ್ ಬಿಡ್ರಿ, ಹೆಂಗಿದ್ರು ಆಡ್ಕೊಂತಾರ. ಆದ್ರೂ ಸುರೇಶಿಗ ಹಿಂಗ್ ಒಪ್ಪೇತಿ.
ಹೌದಲ್ಲ? ಮತ್ತೆ ನಮ್ಮ ಜೀವನ ತಕ್ಕಂಗ ಅವನು ಬದಲಾಗ್ಬೇಕಲ್ಲ. ನಾವೆಲ್ಲ ಹಿಂಗಿದ್ದು ಅವನು ಹಂಗಿದ್ರೆ ಚಂದ ಅನಿಸುತ್ತೇನ? ನಾನು ಎಷ್ಟು ದಿವಸದಿಂದ ಅವಂಗ ಹೇಳ್ತಿದ್ದೆ, ನಡಿಯೋ ನಿನ್ನ ಬದಲಾಯಿಸ್ತೀನಿ ಅಂತ ಹೇಳಿ. ಒಟ್ಟ ಕೇಳ್ತಿದ್ದಿಲ್ಲ. ನಾನು ಮನ್ಯಾಗ ಇರ್ತೇನಣ್ಣ, ನಾನು ಹಿಂಗ ಇರವ, ಹಂಗ ಹಿಂಗ ಅಂತ ಹೇಳಿ ತಪ್ಪಿಸ್ಕೊಂಡ್ಬಿಡ್ತಿದ್ದ. ಆದ್ರ ಇವತ್ತ ಬಿಟ್ಟೆನ ಅವನ್ನ, ಎಳ್ಕೊಂಡು ಹೋಗೇ ನೋಡು.
ಅಲ್ರಿ, ಇವ್ ಕೂದ್ಲ ಇಲ್ಲ?
ಏ ಅದೇನ ಎಲ್ಲ ಹೇಳ್ಕೊಟ್ಟಾರ ಹೆಂಗ್ ಮೇಂಟೈನ್ ಮಾಡ್ಬೇಕಂತ ಹೇಳಿ. ಹೋಗಿ ಅವ್ನಿಗೆಲ್ಲಾನು ಟ್ರಿಮ್ಮಿಂಗ್ ಮಾಡಿಸ್ಕೊಂಡು ಗ್ರೂಮಿಂಗ್ ಎಲ್ಲ ಮಾಡಿಸ್ಕೊಂಡು ಬಂದೆ ನೋಡು.
ಹಿಂಗೂ ಎಲ್ಲ ಮಾಡ್ತಾರ, ನಂಗೆ ಗೊತ್ತೇ ಇರ್ಲಿಲ್ಲ ನೋಡ್ರಿ. ಆದ್ರೂ ಬಿಡಪ್ಪ, ನಿಮ್ಮಿಬ್ರು ಎಲ್ಲೆಲ್ಲಿ ತೆಗ್ದಾಕಕ್ ಬರಂಗಿಲ್ಲ ನೋಡು. ಇನ್ನ ಸುರೇಶನ್ನ ಹಿಡ್ದವ್ರು ಯಾರು?
ಅಮ್ಮ, ನಾನು ಎಲ್ಲೇ ಇರ್ಲಿ ಹೆಂಗ ಇರ್ಲಿ ನಿಮ್ಮ ಮಗಾನ.
ಅಂದ್ರ ನನ್ನನ್ನು ಬಿಟ್ಟು ಹೋಗ್ಬೇಕಂತ ವಿಚಾರ ಮಾಡಿ ಏನ್ಪಾ?
ಚೇಚೆ ಹಂಗಲ್ಲಮ್ಮ, ನಾನು ಕೆಳಮಟ್ಟದೊಳಗಡೆ ಇರ್ಲಿ ಉನ್ನತ ಮಟ್ಟದೊಳಗಡೆ ಇರ್ಲಿ ಯಾವಾಗಿದ್ರು ನಿಮ್ಮ ಮಗಾನ ಅಂತ ಹೇಳ್ದೆ.
ಹೌದೇನಪ್ಪ, ಒಂದು ಕ್ಷಣಕ್ಕೆ ನಾನು ಹೆದ್ರ ಬಿಟ್ಟಿದ್ದೆ ನೋಡು.
ಅಲ್ಲಮ್ಮ, ನಿಮ್ಮನ್ ಬಿಟ್ಟು ನಾ ಎಲ್ಲಿ ಹೋಗ್ಲಿ? ಸರಿ ಸರಿ, ಹಂಗ ಬಿಟ್ರೆ ಹಿಂಗ ಮಾತಾಡ್ಕೊಂತ ನಿಲ್ತೀರಿ. ಮಧು, ನನಗೆ ಹೊಟ್ಟೆ ಸಾತತಿ.
ಅಯ್ಯೋ ರೀ, ಇನ್ಮೇಲೆ ಅಡುಗೆ ಮಾಡ್ಬೇಕು. ಒಂದು ತಾಸು ಟೈಮ್ ಕೊಟ್ಬಿಡ್ರಿ, ಬಡ ಬಡ ಅಡುಗೆ ಮಾಡಿ ನಿಮ್ಗೆ ಇಷ್ಟ್ರಿಗೂ ಊಟಕ್ಕೆ ನೀಡ್ತೇನೆ.
ಸರಿ, ಜಲ್ದಿ ಅಡ್ಗೆ ಮಾಡ, ಊಟ ಮಾಡ್ತೀವಿ. ಅಲ್ಲಿವರೆಗೂ ನಾ ಏನಾರ ಫ್ಯೂಚರ್ ಪ್ಲಾನ್ ಮಾಡ್ತಿರ್ತೀವಿ ಇಬ್ರು. ಅಣ್ಣ.
ಏನಪ್ಪ ಅದು? ನಾನು ಈಗ ಭಾಳ ದಿವಸದ ಮೇಲೆ ಇವತ್ತ ಫ್ರೀ ಆಗೇನಿ. ನಾನು ಸೇರಿ ಇವ್ರ ಜೊತೆಗೆ ಅಡುಗೆ ಮನೆಗೆ ಹೆಲ್ಪ್ ಮಾಡ್ಬೋದಲ್ಲ? ಏನೋ ಅಡುಗೆ ಮನೆಗೆ ಹೋಗಿ ಹೆಲ್ಪ್ ಮಾಡ್ತೀಯಾ? ಹಂಗಲ್ಲಣ್ಣ, ಹೊಸ ಹೊಸ ಡಿಶಸ್ ಎಲ್ಲ ಕಲ್ತೀನಿ, ಏನೇನೋ ಒಟ್ಟು ಪ್ಲಾನ್ಸ್ ಅದಾವ. ನಾನಿವತ್ತ ಅಮ್ಮ ವೈನಿ ಜೊತೆಗೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತೀನಿ. ನೀವು ಮೂರು ಜನ ಅಡುಗೆ ಮನೆಯೊಳಗ, ನಾನೇನ್ ಮಾಡ್ಲಿ ಹೊರಗಡೆ? ಸರಿ, ನಾನು ಬರ್ತೀನಿ ಇವತ್ತ. ಮಧು, ಇವತ್ತು ಇಷ್ಟರು ಸೇರಿ ಅಡುಗೆ ಮನೆ ಒಳಗಡೆ ಕೆಲಸ ಮಾಡೋಣ ಅಂತ ಅಂದ್ರ.
ಅಂದ್ರೆ ಅಡ್ಗೆ ರುಚಿನೂ ಹೆಚ್ಚತೈತಿ, ಒಬ್ರಿಗೊಬ್ರು ಮಾತಾಡ್ಕೊಂತ ಅಡ್ಗೆ ಮಾಡಿದ್ರು ಅದ್ರದ್ದು ಖುಷಿನ ಬೇರೆ. ಸರಿ ಹಂಗಾರ ಇಷ್ಟು ಸೇರ್ ನಡೀರಿ, ಏನು ಅಡ್ಗೆ ಮಾಡ್ಬೇಕು ಪ್ಲಾನ್ ಮಾಡ್ರಿ, ಪಟ ಪಟ ಮಾಡೋಣ ಅಂತ. ಸುರೇಶ, ಅವಕ್ಕೇನೇನು ಐಟಮ್ ಬೇಕು ನೋಡ್ಕೊಂಬಂದು ಕೊಡ್ತೀಯಪ್ಪ?
ಅಮ್ಮ, ನೀವು ಎಲ್ಲದಕ್ಕೂ ಈಗ ನನಗೇನು ಹೇಳಕತ್ತಿಲ್ಲ. ಮುಂಚೆ ಸುರೇಶ ಅದನ್ನ ತಗೊಂಬಾ, ಸುರೇಶ ಇದನ್ನ ತಗೊಂಬಾ, ಸುರೇಶ ಅದನ್ನ ಮಾಡು, ಸುರೇಶ ಇದನ್ನ ಮಾಡು. ಈಗ ಏನು ಇಲ್ಲ, ಯಾಕಮ್ಮ?
ಅಯ್ಯೋ ಹಂಗಲ್ಲಪ್ಪ. ಸರಿ ಸುರೇಶ, ನಿನ್ಗೇನು ಬೇಕು ನೋಡಿ ಅಡ್ಗಿದು, ಅದನ್ನ ನೀವಿಬ್ರು ಅಣ್ಣ ತಮ್ಮ ಹೋಗಿ ತಗೊಂಬಂದ್ಬಿಡ್ರಿ. ನಾವು ಬಡ ಬಡ ಮನ್ಯಾಗ ಅಡ್ಗೆ ಮನೆ ಒಳಗಡೆ ಎಲ್ಲ ಸಜ್ಜು ಮಾಡ್ಕೊಂತಿರ್ತೀವಿ. ನೀವು ಬಂದ ಕೂಡಲೇ ಇಷ್ಟು ಸೇರಿ ಅಡ್ಗೆ ಮಾಡಕ್ ಚಾಲು ಮಾಡ್ಬಿಡೋಣ.
ಸರಿ ಅಮ್ಮ, ಹಿಂಗೋಗಿ ಹಿಂಗ್ ಬರ್ತೇವೆ. ಹಂಗಾರೆ ಹೋಗೋಣಪ್ಪ. ಓಕೆ ಅಣ್ಣ, ಬಾ ನಡಿ.
ಮಧು ಬಾರವಾ, ಬರ್ರಿ ಅಮ್ಮ. ಅಂತೂ ಅಕ್ಕ ನೀ ಫ್ರೀ ಆದಿ ನೋಡು, ನಾನು ಇನ್ನೂ 2 ವರ್ಷ ಕಲಿಬೇಕು. ಏ ಬಿಡ, 2 ವರ್ಷ ಅಂದ್ರೆ ಹಿಂಗೆ ಕಳೆದು ಹೋಗ್ತೈತಿ. ನಾನು ಮನ್ಯಾಗ ಕುಂತೇನು ಮಾಡ್ಲಿ, ಚಲೋ ಕೆಲಸ ಸಿಕ್ಕರೆ ಚಲೋ ಕೆಲ್ಸಕ್ಕೆ ಹೋಗ್ತೀನಿ, ಇಲ್ಲಾಂದ್ರೆ ಮಾಸ್ಟರ್ ಡಿಗ್ರಿ ಮಾಡ್ಕೋತೇನೆ. ಅಯ್ಯೋ ಅಕ್ಕ, ಓದಿ ಓದಿ ನಿನಗೆ ಬೇಜಾರಾಗಿಲ್ಲನ? ನಂದೇನಾರ ಡಿಗ್ರಿ ಮುಗ್ದಿದ್ರಂತೂ ನಾ ಆರಾಮಾಗಿ ತಿನ್ಕೊಂಡು ಉಣ್ಕೊಂಡು ಅಡ್ಡಾಡ್ಕೊಂಡಿರ್ತಿದ್ದೆ ನೋಡು ಮನ್ಯಾಗ. ಹಂಗನ್ನೋದು ಸುಲಭ, ನಾನು ಹಂಗ ಅನ್ಕೊಂತಿದ್ದೆ. ಈಗ ಮುಗಿತಿನ್ನ ಆಗ್ಲೇನ ನನ್ನ ಮನ್ಸೊಳಗಡೆ ಹೆಂಗ ಅನ್ಸಾತೈತಿ ಗೊತ್ತೇನ? ಅಯ್ಯೋ ಹೆಂಗಪ್ಪ ದಿನ ದುಡೋದು ಅಂತಂದೇಳಿ ಅಷ್ಟು ಬೇಜಾರಾಗತೈತಿ. ಅದಕ್ಕೆ ಅಕ್ಕಂಗೂ ಫೋನ್ ಮಾಡಿ ಹೇಳಿದೆ, ಎಲ್ಲ ಎಕ್ಸಾಮ್ ಮುಗೀತ, ಚಲೋ ಆಗೈತಿ, ಇನ್ನೊಂದು 2 ತಿಂಗಳಿಗೆ ರಿಸಲ್ಟ್ ಬರ್ತೈತಿ ಅಂತ ಹೇಳಿ. ಏನಂದ್ಲ ಅಕ್ಕ? ನಿಂದ ಯಾವಾಗ ಎಕ್ಸಾಮ್ ಮುಗಿತಾವು? ನಂದು ಇನ್ನೊಂದು 15 ದಿವಸ. ಹೌದಾ, ಮುಗಿಸ್ಕೋ, ಅಕ್ಕನ ಮನೆಗೆ ಹೋಗ್ಬಿಡೋಣ ಅಂತ. ಅಕ್ಕ ಬಾ ಅಂದಾಳ? ಹಾ, ಅಕ್ಕನ ಹೇಳಳ, ಅಕ್ಕಿಂದು ಎಕ್ಸಾಮ್ ಮುಗಿದ್ ಕೂಡಲೇ ಇಬ್ರು ಸೇರಿ ಬಂದ್ಬಿಡ್ರಿ, ಒಂದ್ ಸ್ವಲ್ಪ ದಿವಸ ಇದ್ದು ಹೋಗ್ಬಂತೀರಿ ಅಂತ ಅಂದಾಳ. ಚಲೋ ಆತ್ ಬಿಡ, ನಂದು ಎಕ್ಸಾಮ್ ಮುಗಿದ್ ಕೂಡಲೇ ಹೋಗೋಣ ಅಂತ ತಗೋ. ಹೆಂಗಿದ್ರು ನನಗೆ ಅವ್ರ ಮನೆಯಿಂದನೂ ಕಾಲೇಜ್ ಹತ್ರ ಆಗ್ತೈತಕ್ಕ, ಇಬ್ರು ಸೇರಿ ಈಗ ಹೋಗ್ಬಿಡೋಣ ಅಂತ ತಗೋ. ಅಂದ್ರ ಅಲ್ಲಿಂದ ನಾನು ಎಕ್ಸಾಮಿಗೆ ಹೋಗ್ತೀನಿ. ಬೇಡ ಬೇಡ, ಇದಕ್ಕೆ ಅಕ್ಕ ಒಪ್ಪೋದಿಲ್ಲ. ಯಾಕಂದ್ರೆ ನೀನು ಅಲ್ಲಿ ಬಂದಿ ಅಂದ್ರೆ ನಮ್ಮ ಜೊತೆನ ಹಾಳು ಹಾಟಿ ಹೊಡ್ಕೊಂತ ಕುಂತ್ ಬಿಡ್ತಿದ್ದಿ, ಓದೋದಿಲ್ಲ ಬರೆಯೋದಿಲ್ಲ. ಹಂಗಾಗಿ ಅಕ್ಕ ಈಗ ಬೇಡ ಅಂತಾಳ, ಇಲ್ಲ ಅಂದ್ರ ಬಾ ಅಂತ ಕರಿತಿದ್ಲು. ಅಲ್ಲಿ ಹೋದ್ಮೇಲೆ ನೀನು ನಿನ್ನ ಎಕ್ಸಾಮ್ ಕಡೆ ಲಕ್ಷ್ಯ ಕೊಡು, ನಾನು ಒಂದ್ ಸ್ವಲ್ಪ ವರ್ಕ್ ಜಾಬ್ ಅದು ಇದು ಅಂತಂದೇಳಿ ಹುಡ್ಕೊಂಡು ಅಡ್ಡಾಡ್ತೇನೆ. ಸ್ವಲ್ಪ ಇಂಟರ್ವ್ಯೂ ಎಲ್ಲ ಕೊಟ್ಟು ಬಂದು ಏನಾರ ಕೆಲಸ ಸಿಗ್ತೈತನ ನೋಡ್ತೇನೆ, ಖಾಲಿ ಕುಂದ್ರೋದಿಲ್ಲ, ಇದ್ದ ಟೈಮ್ನ ಉಪಯೋಗಿಸ್ಕೊಂತೇನೆ. ಸರಿ ಬಿಡು, ನನಗೂ ಮಧು ಅಕ್ಕನ ನೋಡ್ಬೇಕಂತ ಭಾಳ ಆಸೆ ಆಗಕತ್ತೈತಕ್ಕ, ನನಗೂ ಹಂಗಾಗಕತ್ತೈತೆ ನೋಡು. ಆಕಿ ಇಲ್ಲಿಂದ ಹೋಗಿನ ಆಗ್ಲೇ ಒಂದ್ ತಿಂಗಳ ಆಗಕ್ ಬಂತಲ್ಲ. ಒಂದ್ ತಿಂಗಳ ಆತು, ಬರೀ ಫೋನಾಗ ನೋಡೋದಾಗೈತಿ, ಯಾವಾಗ ಎದ್ರಿಗೆ ನೋಡ್ತೇನೋ ಮಾತಾಡ್ಸ್ತೇನೋ ಅನಿಸ್ಬಿಟ್ಟೈತಿ. ಇಲ್ಲಿದ್ದಾಗೂ ಪಾಪಕ್ಕೀಗ ಭಾಳ ಬೇಜಾರ್ ಮಾಡ್ಬಿಟ್ವಿ. ಏ ಹಗ್ಲಿ ಮುಗ್ಲಿ ಆ ಮಾತನ್ನ ಎತ್ತಬೇಡ, ಆಕಿಗೆ ಹಂಗೆ ಮಾಡಿದಕ್ಕ ಇವತ್ತು ಅವ್ರ ಮನ್ಯಾಗ ಚಲೋ ಅದಾಳಕಿ, ಇಲ್ಲೇ ಚಂದಾಗಿ ಪ್ರೀತಿಯಿಂದ ಮಾತಾಡ್ಸ್ಕೊಂತ ಇದ್ದಿದ್ರ ಆಕಿಗೆ ಅವ್ರ ಮನೆ ನೆನಪು ಹಾಕಿದ್ದಿಲ್ಲ, ಅವ್ರ ಮನೆಗೆ ಹೋಗಾಕು ಅಲ್ಲೇ ಅಂತಿದ್ಲಕಿ. ಅದು ನಿಜಾನ. ಹೌದು, ನಾವಿಬ್ರು ಅಲ್ಲಿ ಹೋದ್ರ ಇಲ್ಲ ಅಪ್ಪ ಅಮ್ಮ ಇಬ್ರು ಆಗಂಗಿಲ್ಲ. ಏನ್ ಆಗಂಗಿಲ್ಲ, ನೀನು ಅಲ್ಲೇ ಇರು, ನಾನು ಸ್ವಲ್ಪ ಹೋಗಿ ಬಂದು ಮಾಡ್ತಿರ್ತೇನೆ. ನಾ ಬಂದಾಗ ನೀನು ಅಲ್ಲಿರು, ನಾನು ಅಲ್ಲಿದ್ದಾಗ ನೀ ಇಲ್ಲಿರು. ಒಂದ್ ಸ್ವಲ್ಪ ದಿವಸ ಇಬ್ರು ಅಲ್ಲಿರೋಣ, ಒಂದ್ ಸ್ವಲ್ಪ ದಿವಸ ಇಲ್ಲಿರೋಣ, ಹಿಂಗ ಬ್ಯಾಲೆನ್ಸ್ ಮಾಡೋಣ ಅಂತ. ಆಮೇಲೆ ಮತ್ತೆ ಈ ಕಡೆ ಬಂದ್ಬಿಡಕ್ ಬರ್ತೈತೆ, ಹೌದಲ್ಲ? ಹ್ಞೂ ಅಕ್ಕ, ಹಂಗ ಮಾಡೋಣ ತಗೋ. ಆಮೇಲೆ ನೀ ಚಂದ ಮಾರ್ಕ್ಸ್ ತೆಗಿಬೇಕು ನೋಡ, ಅಂದ್ರಷ್ಟೇ ಅಕ್ಕಗೆ ಇಷ್ಟ, ಇಲ್ಲಾಂದ್ರೆ ಅಕ್ಕ ಬೈತಾಳ. ಸರಿ ಸರಿ, ನಾನು ಚಂದಾಗಿ ಓದ್ಕೊಂತೀನಿ, ಚಂದಾಗಿ ಪೇಪರ್ ಬರ್ತೇನೆ, ಅಂದ್ರೆ ಮಾರ್ಕ್ಸ್ ಚಲೋ ಬರ್ತಾವ. ನಿಂದ ಹೆಂಗಾಗೈತಿ? ಎಲ್ಲ ಚಲೋ ಮಾಡ್ತಿ? ಎಲ್ಲ ಚಲೋ ಬರ್ತೀನಿ, ಏನೂ ಪ್ರಾಬ್ಲಮ್ ಇಲ್ಲ. ಅದ್ರ ಅಕೌಂಟ್ಸ್ ಒಂದ್ ಸ್ವಲ್ಪ ಅದು ಒಂದು ಸಮ್ ಐತಲ್ಲ, ಟ್ಯಾಲಿ ಆಗ್ಲೇ ಇಲ್ಲ ಅಂದ್ರ ಮಾರ್ಕ್ಸ್ ಹೋಗ್ತಾವು. ಇಲ್ಲಿಲ್ಲ, ಒಂದ್ ಎಕ್ಸ್ಟ್ರಾ ಬರ್ದು ಬಂದೇನಿ, ಏನಾಕೈತೋ ಗೊತ್ತಿಲ್ಲ. ಬಂದ್ರೆ ಔಟ್ ಆಫ್ ಔಟು, ಇಲ್ಲ ಅಂದ್ರೆ 85. ಓ ಅಯ್ಯೋ, ಔಟ್ ಆಫ್ ಔಟ್ ತೆಗೆ ಚಾನ್ಸ್ ಇತ್ತಲ್ಲಕ್ಕ, ಯಾಕೆ ಹಿಂಗೆ ಮಾಡ್ದಿ? ಏನು ಮಾಡ್ಲಿ, ಒಂದೊಂದ್ಸಲಿ ಹಂಗೆ ಆಗ್ತೈತಿ. ಅದು 8,000 ಇತ್ತು, ನಾನು ನೋಡಲೇ ಇಲ್ಲ. 800 ಅನ್ಕೊಂಡು ಅದ್ರ ಮೇಲೆ 2-3 ಸರಿ ಆ ಸಮ್ನ ಟ್ಯಾಲಿ ಮಾಡಕ್ಕೆ ನೋಡಿದೆ, ನೋಡಲೇ ಇಲ್ಲ. ಆ ಝೀರೋ ಮಿಸ್ ಆಗಿದ್ದು ಗೊತ್ತಾಗಿಲ್ಲ. ಆಮೇಲೆ ಎಲ್ಲ ಪೇಪರ್ ಬರೆದು ಹೊರಗೆ ಬಂದೆ. ನನ್ನ ಫ್ರೆಂಡಿಗೆ ಕೇಳಿದೆ, ಟ್ಯಾಲಿ ಆಗೇ ಇಲ್ಲ ಇದು, ಯಾಕೆ ರಾಂಗ್ ಕೊಟ್ಟಾರನ ಅಂತೇಳಿ. ಅವಾಗ ಅಕ್ಕಿ ತೋರಿಸಿದ್ಲು ನೋಡು, ಏ ಹುಚ್ಚಿ, ಇದು 800 ಅಲ್ಲ 8,000 ಅಂತ ಹೇಳಿ. ಅಯ್ಯೋ 15 ಮಾರ್ಕ್ಸ್ ಹೋತು. ಇನ್ನೊಂದು ಕೊಟ್ಟಿದ್ರವ, ಅದು ನನಗೆ ಅಷ್ಟು ಪರ್ಫೆಕ್ಟ್ ಇರಲಿಲ್ಲ. ಪರ್ಫೆಕ್ಟ್ ಆಗಿರೋದ ನೆಟ್ಟಿಗೆ ಮಾಡಲಿಲ್ಲ. ನಾನು ಇನ್ನೊಂದ್ಸಲ ಅದನ್ನ ಲಕ್ಷ ಕೊಟ್ಟು ನೋಡ್ಕೋಬೇಕಿತ್ತು ನೋಡು. ಒಂದೇ ಒಂದು ಸೊನ್ನೆಯಿಂದ 15 ಮಾರ್ಕ್ಸ್ ಹೋದಂಗ. ಅದು ಬಿಟ್ರೆ ಎಲ್ಲ ಚಲೋ ಬರ್ದೇನಿ. ಹೋಗ್ಲಿ ಬಿಡು, ಏನು ಮಾಡೋಕ್ಕಾಗಂಗಿಲ್ಲ. ಮನ್ಸಿಗೆ ಎಷ್ಟು ಹಳ ಹಳ ಅನ್ಸಾತದ ಗೊತ್ತೇನಾ, ಕೈಯಾಗಿದ್ದನ್ನ ಕಳ್ಕೊಂಡ್ಬಿಟ್ನಲ್ಲಪ್ಪ ಅಂತ ಹೇಳಿ. ಹೋಗ್ಲಿ ಬಿಡಕ್ಕ, ಏನು ಮಾಡೋಕ್ಕಾಗಂಗಿಲ್ಲ. ಅದಕ್ಕೆ ನಿನಗೆ ಈಗ ಹೇಳಕತ್ತೆ ನೋಡು, ನಿನ್ನ ಎಕ್ಸಾಮ್ನಾಗು ಚಂದಾಗಿ ಓದ್ಕೋ. ಫಸ್ಟ್ ಕ್ವಶನ್ ಪೇಪರ್ ಕೊಟ್ಟು ಕೂಡಲೇ ನೀಟಾಗಿ ಎಲ್ಲ ನೋಡ್ಕೋ, ಏನೇನು ಕ್ವಶನ್ ಕೇಳಾರ, ನಿನಗೆ ಯಾವ್ದು ಆನ್ಸರ್ ಮಾಡಕ್ ಬರ್ತೈತಿ ನೋಡ್ಕೊಂಡು, ಯಾವ್ದು ಆನ್ಸರ್ ಮಾಡಕ್ ನಿನಗೆ ಬರ್ತೈತಿ ನೋಡು ಆ ನಂಬರ್ನ, ಅಂದ್ರೆ ಮೇನ್ ಕ್ವಶನ್ ಸಬ್ ಕ್ವಶನ್ ಎರಡೂ ನಂಬರ್ನ ನೀಟಾಗಿ ಬರ್ಕೋ. ಫಸ್ಟ್ ಯಾವ ನಿನಗೆ ಬರ್ತಾ ನೋಡು ಆನ್ಸರ್, ಅದನ್ನ ಪಟ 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 ಬರ್ಕೊಂತ ಹೋಗ್ಬಿಡು. ಯಾವ್ದು ಡೌಟ್ ಇರ್ತೈತಿ ನೋಡು ಅದನ್ನ ಲಾಸ್ಟಿಗೆ ಇಟ್ಕೋ. ನಿನಗೆ ಬಂದಿಲ್ಲ ಅಂದ್ರೂ ಪರವಾಗಿಲ್ಲ, ಅದ್ರ ಬಿಟ್ಟು ಮಾತ್ರ ಬರಬೇಡ, ಅದ್ರ ರಿಲೇಟೆಡ್ ಆನ್ಸರ್ ಅರ ಬರಿ ಏನ. ಹ್ಞೂ ಅಕ್ಕ, ಹಂಗ ಮಾಡ್ತೀನಿ. ಆಮೇಲೆ ಈ ಅಕೌಂಟ್ಸ್ ಇರ್ತೈತೆ ನೋಡು, ನೀಟಾಗಿ ಒಂದ್ಸಲಿ ನೋಡ್ಕೋ. ಅಮೌಂಟ್ಸ್ ಏನೇನು ಕೊಟ್ಟಾರ, ಎಲ್ಲ ಬ್ಯಾಲೆನ್ಸ್ ಶೀಟ್ ಟ್ಯಾಲಿ ಆಗ್ತೈತೆ ಇಲ್ಲ, ಒಂದ್ ವೇಳೆ ಟ್ಯಾಲಿ ಆಗಿಲ್ಲ ಅಂದ್ರೆ ಎಲ್ಲಾರ ಮಿಸ್ಟೇಕ್ ಮಾಡ್ಯಾನೋ ಪ್ರತಿಯೊಂದು ನೋಡ್ಕೋ. ಫಸ್ಟ್ ಬರೋದನ್ನ ಪಟ ಪಟ ಮಾಡ್ಕೊಂಡು ಅಂದ್ರೆ ಈ ಲಾಂಗ್ ಕ್ವಶನ್ ಆನ್ಸರ್ ಇರ್ತಾವ ನೋಡು, ಲಾಸ್ಟಿಗೆ ಅದಕ್ಕೆ ನೀನು ಏನೇ ಇಲ್ಲ ಅಂದ್ರೂ 2-2.5 ತಾಸು ಟೈಮ್ ಕೊಡ್ಬೇಕು. ಈ ಸಣ್ಣ ಪುಟ್ಟ 1 ಮಾರ್ಕ್ಸ್ 2 ಮಾರ್ಕ್ಸ್ ಏನೇನು ಇರ್ತಾವಲ್ಲ 30-40 ಮಿನಿಟ್ಸ್ ಒಳಗಡೆ ಮುಗಿಸ್ಕೊಂಡ್ಬಿಡ್ಬೇಕು. ಲಾಂಗ್ ಕ್ವಶನ್ಸು, ಈ ಸಮ್ಸು ಬಿಡ್ಸವು ಅವು ಇವು ಎಲ್ಲ ಲಾಸ್ಟಿಗೆ ಇಟ್ಕೊಂಡು ಚಂದಾಗಿ ನೀಟಾಗಿ ಆನ್ಸರ್ ಬರ್ಕೊಂತ ಹೋಗ್ಬೇಕು. ಅದು ಟ್ಯಾಲಿ ಆಗಿಲ್ಲ ಅಥವಾ ಪ್ರಾಬ್ಲಮ್ ಆಗೈತಿ ಅಂತ ಅಂದ್ಕೂಡಲೇ ಅದನ್ನ ಮನ್ಸೊಳಗಡೆ ಇಟ್ಕೊಂಡು ಮುಂದಿನ ದಿನ ರಾಂಗ್ ಮಾಡಬಾರ್ದು. ಅದನ್ನ ಇಷ್ಟನ್ನು ಸಾಲ್ವ್ ಮಾಡಿ ಲಾಸ್ಟಿಗೆ ಇದಕ್ಕೆ ಟೈಮ್ ಇದ್ದೇ ಇರ್ತೈತಿ. ಅವಾಗ ನೀಟಾಗಿ ಕುತ್ಕೊಂಡು A to Z ಹೆಂಗೈತಿ ಏನು ಎತ್ತ, ಎಲ್ಲೆಲ್ಲ ಎಷ್ಟೆಷ್ಟು ಅಮೌಂಟ್ ಕೊಟ್ಟಾರ, ನೀ ಮುಂಚೆ ಏನು ಬರ್ಕೊಂಡು ಪ್ರತಿಯೊಂದನ್ನು ನೋಡ್ಕೊಂಡು ಆಮೇಲೆ ಸಮ್ನ ಸಾಲ್ವ್ ಮಾಡು. ನನಗೂ ನನ್ನ ಫ್ರೆಂಡ್ ಹಂಗ ಹೇಳ್ಕೊಟ್ಲು. ಆದ್ರೆ ಏನು ಮಾಡೋದು, ಎಲ್ಲ ಎಕ್ಸಾಮ್ ಮುಗಿದ್ಬಿಟ್ಟಿತ್ತು. ಅದಕ್ಕೆ ನಿನಗೆ ಹೇಳತ್ತೇನೆ. ಸರಿ ಅಕ್ಕ, ನೀ ಹೇಳ್ದಂಗ ಮಾಡ್ತೇನೆ. ಎಕ್ಸಾಮ್ ಟೈಮ್ನಾಗ ಒಂದಿಷ್ಟು ಟಿಪ್ಸ್ ಎಲ್ಲ ಹೇಳ್ತೇನಂತ ಫಾಲೋ ಮಾಡು, ಅಂದ್ರೆ ಚಂದಾಗಿ ಬರೀತಿದಿ. ಈಗ ನಾ ಮಾಡಿದ ಮಿಸ್ಟೇಕ್ ನೀ ಮಾಡಬೇಡ. ಸರಿ ಅಕ್ಕ, ನೀ ಹೆಂಗೆ ಹೇಳ್ತಿ ಹಂಗ ಮಾಡ್ತೇನೆ. ಈಗ ಹೊಟ್ಟೆ ಹಶಾತೈತಿ, ಊಟಕ್ಕೆ ಹೋಗ್ಬೇಕಲ್ಲ. ಅಮ್ಮಗೂ ಪಾಪ ಭಾಳ ಕೆಲಸ ಆಗಕತ್ತೈತಿ. ಇನ್ಮೇಲಿಂದ ಅಡ್ಗಿದಿಷ್ಟು ನಾನು ನೋಡ್ಕೊಂತೇನೆ. ಅಂದ್ರೆ ಅಮ್ಮಗ ಗಾರ್ಮೆಂಟ್ಸ್ ಕಡೆ ಸ್ವಲ್ಪ ಕೆಲಸ ಕೊಡಕ್ಕಾಕೈತಿ, ಅಂದ್ರೆ ಲಕ್ಷ ಕೊಡಕ್ಕಾಕೈತಿ. ಸರಿ ಸರಿ. ಆಮೇಲೆ ನಿನಗೂ ಹೊಲಿಗೆ ಬರ್ತೈತಲ್ಲಕ್ಕ, ಒಂದ್ ಸ್ವಲ್ಪ ಡಿಸೈನ್ ಗಿಸೈನಿಂದೆಲ್ಲ ಅದನ್ನೆಲ್ಲ ಇಂಪ್ಲಿಮೆಂಟ್ ಮಾಡಲ್ಲ, ಸ್ವಲ್ಪ ಹೆಲ್ಪ್ ಆಕೈತೆ ಅಮ್ಮಗೂ. ಮಾಡ್ತೀನಿ, ಅದ್ರ ಬಗ್ಗೆನ ಸ್ವಲ್ಪ ವರ್ಕೌಟ್ ಮಾಡ್ತೀನಿ, ಮಾಡಿ ನೋಡ್ತೇನೆ. ಎಲ್ಲೂ ಕೆಲಸ ಸಿಕ್ಕಿಲ್ಲ ಅಂದ್ರೆ ಅಮ್ಮನ ಜೊತೆ ಸ್ವಲ್ಪ ಹೆಲ್ಪ್ ಮಾಡ್ಬಿಡ್ತೇನೆ, ಅಂದ್ರೆ ಬಿಸ್ನೆಸ್ ಇಂಪ್ರೂವ್ ಮಾಡಕ್ಕಾಕೈತಿ. ಹಾ ಅಕ್ಕ, ಹಂಗ ಮಾಡ. ಸುಮ್ಮನೆ ಅವ್ರ ಇವ್ರ ಕೆಳಗೆ ಯಾಕೆ ಹೋಗ್ತಿದಿ, ನಮ್ದ ಇದನ್ನ ಬಿಸ್ನೆಸ್ ಇಂಪ್ರೂವ್ ಮಾಡು. ನಾಳೆ ಒಂದು ದೊಡ್ಡ ಕಂಪನಿ ತರ ಮಾಡ್ಕೋಬೋದಲ್ಲ. ಮಾಡ್ಬೋದು, ಆದ್ರೆ ಏನ್ ಪ್ರಾಬ್ಲಮ್ ಗೊತ್ತೇನಾ, ಇಲ್ಲೇ ಮನೀಗ ಒಬ್ಬನ ಗಂಡ್ಮಗ ಅಂತಂದ್ ಹೇಳಿ ಇದ್ದಿದ್ರ ಅದನ್ನ ಮುಂದೆ ನಡ್ಸ್ಕೊಂಡು ಹೋಗ್ತಿದ್ರು. ಆದ್ರೆ ಈಗ ಅಮ್ಮ ಕಡೆ ಆಗಂಗಿಲ್ಲ, ಬರ್ತಾ ಬರ್ತಾ ಅಮ್ಮಗೂ ವಯಸ್ಸಾಗ್ತೈತಿ, ಅಪ್ಪಗೂ ಆರಾಮಿಲ್ಲ. ನಾವೆಲ್ಲ ಮಾಡಿ ಬೆಳೆಸ್ತೇವಿ, ಆಮೇಲೆ ಯಾರ್ದೋ ಕೈಯಾಗ ಸಿಕ್ಕರ ಅವ್ರು ಬೆಳೆಸ್ಬೇಕಲ್ಲ ಅದನ್ನ. ನೀ ಹಂಗೆ ಯೋಚನೆ ಮಾಡ್ತೀಯಕ್ಕ? ಮದುವೆ ಆದ್ಮೇಲೂ ನೀನು ನೋಡ್ಕೋಬೋದಲ್ಲ. ಮದುವೆ ಆದ್ಮೇಲೆ ಚಲೋ ಗಂಡ ಸಿಕ್ಕರ ಚಲೋ, ಇಲ್ಲ ಅಂತಂದ್ರ ಈ ಕಡೆ ಲಕ್ಷ ಕೊಡಕ ಬಿಟ್ಟಿಲ್ಲ ಅಂದ್ರೆ ಏನ್ ಮಾಡೋದು? ಹಂಗಾಗಿ ಅದ್ರ ಬಗ್ಗೆ ನಾನು ಭಾಳ ತಲೆ ಕೆಡಿಸ್ಕೊಂಡಿಲ್ಲ. ಅಯ್ಯೋ ಅಕ್ಕ, ಮುಂದಿಂದ ಮುಂದ ಮೊದ್ಲು ಈಗಿನ ಜೀವನನ ಚಂದ ನೋಡ್ಕೋಬೇಕು. ಅಂದ್ರ ಮುಂದಿನ ಜೀವನ ತಾನ ಸುಲಭವಾಗಿ ಸರಳವಾಗಿ ಪ್ರೀತಿ ನೆಮ್ಮದಿಯಿಂದ ಕೂಡಿರ್ತೈತಿ. ಈಗ ನಾವು ಅದ್ರ ಬಗ್ಗೆ ಚಿಂತೆ ಮಾಡಕತ್ರ ಈಗಿನ ಜೀವನನೂ ಚಲೋ ಇರಲ್ಲ, ಮುಂದಿನ ಜೀವನನೂ ಚಲೋ ಇರಲ್ಲ. ಹೌದು ಹಂಗಂತಿದಿ? ಸರಿ, ಇದ್ರ ಒಳಗಡೆ ನಿನಗೆ ಸ್ವಲ್ಪ ನಾಲೆಜ್ ಇದ್ದಂಗೆ ಐತಿ, ಹಂಗ ಮಾಡಂತವ. ಮೊದ್ಲು ಎಕ್ಸಾಮ್ ಮುಗಿಸು, ನಾನು ಅಲ್ಲಿವರೆಗೂ ಸ್ವಲ್ಪ ಇದ್ರ ಬಗ್ಗೆ ಎಲ್ಲ ನೋಡ್ಕೊಂತೀನಿ. ಸುಮ್ಮನೆ ಅಲ್ಲಿ ಇಲ್ಲಿ ಯಾಕೆ ಅಡ್ಡಾಡೋದು ಹೌದಲ್ಲ, ನಮ್ದ ಬಿಸ್ನೆಸ್ ಇಂಪ್ರೂವ್ ಮಾಡಿಬಿಟ್ರೆ ನಾಳೆ ನಾವ ಒಂದು 4 ಜನಕ್ಕೆ ಕೆಲಸ ಕೊಡೋಂಗಾಗ್ತೀವಿ. ಅದನ್ನ ಹೇಳಿದ್ದು. ನಾನು ಹೆಂಗಿದ್ರು ಇಲ್ಲೇ ಇರ್ತೀನಿ, ಇಬ್ರು ಸೇರಿ ಅದ್ರ ಕಡೆ ಗಮನ ಕೊಟ್ರೆ ಅದನ್ನು ಇಂಪ್ರೂವ್ ಮಾಡ್ಬೋದು. ನಮ್ಮ ಸ್ಟಡೀಸ್ ಮಾಡಿದ್ದಕ್ಕೂ ಅದಕ್ಕೂ ಹೆಲ್ಪ್ ಆಗ್ತೈತಿ. ಸರಿ ಬಿಡು, ನಡಿ ಹೋಗೋಣ. ಅಮ್ಮ ಏನು ಮಾಡಕತ್ತಾಳ ನೋಡೋಣ. ಬಾಬಾ.
ಆಮೇಲೆ ಇನ್ನೊಂದು, ಈಗ ನಾನು ನೀನು ಡಿಸ್ಕಸ್ ಮಾಡ್ಯಾವಲ್ಲ, ಇದನ್ನ ಮೊದಲು ಮಧು ಅಕ್ಕನ ಮುಂದೆ ಹೇಳೋಣ, ಆಮೇಲೆ ಭಾವನ್ ಮುಂದೆ ಡಿಸ್ಕಸ್ ಮಾಡೋಣ. ಅವರು ಏನಾರ ಇನ್ಪುಟ್ಸ್ ಇದ್ರೆ ಕೊಡ್ತಾರೆ. ಹಾಂ ಹೌದು, ಹಂಗ ಮಾಡೋಣ ತಡಿ. ನೋಡು ಬಾರಿ ಅಲ್ಲ, ನಿನಗೆ ಗೊತ್ತಾಗಿದ್ ನೀ ಹೇಳ್ತೀನಿ, ನನಗೆ ಗೊತ್ತಾಗಿದ್ ನಾ ಹೇಳ್ತೇನೆ. ಹಿಂಗಿದ್ದಾಗ ಅಲ್ಲ ಎಲ್ಲ ಸರಿ ಹೋಗೋದು. ಒಬ್ರಿಗೊಬ್ರು ಹೊಂದಾಣಿಕೆ ಮಾಡ್ಕೊಂಡು ಚಂದಾಗಿ ಒಬ್ರು ಮನಸ್ಸನ್ನ ಒಬ್ರು ಅರ್ಥ ಮಾಡ್ಕೊಂಡು ಹೋದಾಗ ಜೀವನ ಅನ್ನೋದು ಸುಖದಿಂದ ಇರ್ತೈತಿ. ಇಲ್ಲ ಅಂದ್ರೆ ದಿನ ಟೆನ್ಷನ್, ಜಗಳ ಇಂಥವೇ ಇರ್ತಾವ ನೋಡು. ಹೌದಪ್ಪ, ಮೊದ್ಲಿಗ ನಾವು ನಮ್ಮ ಮನಿನ ಸುಧಾರಿಸ್ಕೊಂಡು ಬಿಸ್ನೆಸ್ ಇಂಪ್ರೂವ್ ಮಾಡ್ಬೇಕು. ಅಂದಾಗ ಮಾತ್ರ ನಾವು ಖುಷಿಯಿಂದ ಇರೋದು. ನಡಿ.